Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತು ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ November twenty two thousand twenty ಫೈಯಲ್ಲಿ ಈ ಮಕರ ರಾಶಿಯವರು ಗುರು ಶುಕ್ರ ಪ್ರಭಾವದಿಂದ ಯಾವೆಲ್ಲ ಶುಭ ಫಲಗಳಿವೆ ಅಂತ ನೋಡೋಣ. ಗುರು ಶುಕ್ರರ ಫಲ ಇರೋದ್ರಿಂದ ಯಾವೆಲ್ಲ ಶುಭ ಫಲಗಳು ಇವೆ ಈ ತಿಂಗಳಲ್ಲಿ ಅಂತ ಪೂರ್ತಿಯಾಗಿ ನೋಡೋಣ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಓಕೆ, ಶ್ರೀ ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಯಣ ಶರದೃತು ಕಾರ್ತಿಕ ಮಾಸ ನವೆಂಬರ್ ತಿಂಗಳ ಮಾಸ ಭವಿಷ್ಯಗಳನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ನವೆಂಬರ್ ಎರಡನೇ ತಾರೀಕು ಶುಕ್ರ ತನ್ನ ಸ್ವಕ್ಷೇತ್ರವಾದಂತಹ ತುಲಾ ರಾಶಿಗೆ ಬರ್ತಾ ಇದ್ದಾರೆ. ನವೆಂಬರ್ ಇಪ್ಪತ್ತಾರನೇ ತಾರೀಕು ಶುಕ್ರ ಮತ್ತೊಮ್ಮೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ನವೆಂಬರ್ ಹದಿನಾರನೇ ತಾರೀಕು ಸೂರ್ಯ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಬರ್ತಾನೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಬುಧ ರೆಟ್ರೋಗೇಷನ್ ಅಂದರೆ ವಕ್ರನಾಗಿ ವೃಶ್ಚಿಕ ರಾಶಿಯಿಂದ ತುಲಾ ರಾಶಿಗೆ ಬರ್ತಾನೆ. ಈ ಎಲ್ಲ ಬದಲಾಗುವಂತಹ ಗ್ರಹಗಳಿಂದ ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರ ತನಕ ಗುರುಬಲ ಇರುತ್ತೆ. ಆಲ್ರೆಡಿ ಗುರುಬಲ ಬಂದಿದೆ ನಿಮಗೆ. ಬಹಳ ವಿಶೇಷವಾದಂಥ ಗುರುಬಲ ತುಂಬ ಫ್ಲಕ್ಚುಯೇಷನ್ಗಳನ್ನು ಕೊಡುತ್ತೆ. ಯಾಕೆಂದರೆ ಗುರು ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ ಸ್ನೇಹಿತರೆ. ಎಲ್ಲ ತುಂಬ ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ಗಳಿಗೆ ಬಂದು ನಿಂತುಕೊಳ್ಳುತ್ತೆ. ಇದು ವ್ಯಯಾಧಿಪತಿ ಗುರು ಸಪ್ತಮದಲ್ಲಿ ಉಚ್ಚನಾಗಿ ಜನ್ಮ ರಾಶಿಯನ್ನು ನೋಡಿದರೆ ಮನಸ್ಸಿನಲ್ಲಿ ತುಂಬ ಖರ್ಚಾಗುವ ವಿಚಾರಗಳೇ ಹೆಚ್ಚಾಗಿ ಬರ್ತಾ ಇರುತ್ತೆ. ಇದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ವಿಮರ್ಶೆ ಮಾಡಿ ಇನ್ವೆಸ್ಟ್ ಮಾಡಿ, ಇದು ಅತ್ಯಂತ ಅವಶ್ಯಕವಾಗಿರುತ್ತೆ. ಬಟ್ ಎಲ್ಲ ಗ್ರಹಗಳು ಕೂಡ ಮಕರ ರಾಶಿಯವರಿಗೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಬಹಳ ಒಂದು ಒಳ್ಳೆ ಪೊಸಿಷನ್ನಲ್ಲಿ ಇರ್ತಾರೆ. ಗುರು ಒಂದು ಉತ್ತಮವಾದ ಗಜಕೇಸರಿ ಯೋಗದಲ್ಲಿ ಇರ್ತಾನೆ. ಶುಕ್ರ ಕರ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಕ್ಷೇತ್ರದಲ್ಲಿ ಇರ್ತಾನೆ. ಕುಜ ಲಾಭಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿ ಇದ್ದಾನೆ. ಕೇಂದ್ರ ಕೋಣಾಧಿಪತಿಗಳು ಸೇರುವಂಥದ್ದು ಅಂದರೆ ಭಾಗ್ಯ ಭಾಗ್ಯಾಧಿಪತಿ ಬುಧ, ಸುಖಾಧಿಪತಿ ಕುಜ ಅವರಿಬ್ಬರು ಲಾಭದಲ್ಲಿ ಸೇರ್ತಾರೆ. ಎಲ್ಲದೂ ಕೂಡ ಒಂದು ಒಳ್ಳೆ ಕಾಂಬಿನೇಷನ್. ಪರಾಕ್ರಮದಲ್ಲಿ ಶನಿ ಇದ್ದಾನೆ. ಸೊ ಮಕರ ರಾಶಿಗೆ ಯಾವುದು ನೆಗೆಟಿವ್ ಹೇಳುವಂತಹ ಸ್ಥಿತಿಗಳಿಲ್ಲ. ಬಟ್ ಏನಂದ್ರೆ ವಾಕ್ಸ್ಥಾನದಲ್ಲಿ ರಾಹು ಇದ್ದಾನೆ, ಅವನ ಮೇಲೆ ಕುಜನ ದೃಷ್ಟಿ ಎನ್ನುವಂಥದ್ದು ಬೀಳುತ್ತೆ. ಅಗ್ನಿತತ್ವ ಇರುವಂತಹ ಕುಜ ಸರ್ಪವನ್ನ ನೋಡಿದಾಗ ಏನಾಗುತ್ತೆ, ಅಲ್ಲಿ ಘರ್ಷಣೆಗಳು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ. ಅಂದ್ರೆ ಎಲ್ಲ ಕೊಡ್ತಾನೆ, ವಾಗ್ವಾದಗಳು, ವಿಮರ್ಶೆ, ತರ್ಕ, ಅನವಶ್ಯಕ ನಿಷ್ಠುರಗಳನ್ನು ಸೃಷ್ಟಿ ಮಾಡುತ್ತೆ. ಮನಸ್ಸಿನಲ್ಲಿ ಮನಸ್ಸಿನಲ್ಲಿ ಇರೋದಕ್ಕಿಂತ ಜಾಸ್ತಿ ಹೇಳುವಂತಹ ಸಂದರ್ಭಗಳು ಬರುತ್ತೆ. ಅದರಿಂದ ಕೌಟುಂಬಿಕ ಕಲಹಗಳು ಉಂಟಾಗುತ್ತೆ. ಸ್ವಲ್ಪ ಇದರಿಂದ ಧನಹಾನಿ ಕೂಡ ಆಗುತ್ತೆ ಅಂತ ಹೇಳ್ಬಹುದು.
ರಾಹು ದ್ವಿತೀಯದಲ್ಲಿದ್ದು ಅವನ ಮೇಲೆ ಕುಜನ ದೃಷ್ಟಿ ಬೀಳುವಂಥದ್ದು. ಸರ್ಪದೋಷಗಳು ಸ್ವಲ್ಪ ಕುಟುಂಬ ಸ್ಥಾನದ ಮೇಲೆ ಪ್ರಭಾವಗಳನ್ನು ಬೀರುತ್ತೆ ಅಂತ ನೇರವಾಗಿ ಹೇಳಬಹುದು. ಅದಕ್ಕೆ ಪರಿಹಾರ ಅಂತ ಹೇಳಿದರೆ ಮತ್ತೆ ನೀವು ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯನ ದರ್ಶನ ಮಾಡುವಂಥದ್ದು ತುಂಬ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಇಂತಹ ಸರ್ಪದೋಷಗಳು ಉಂಟಾದಂತಹ ಸಮಯಗಳಲ್ಲಿ ಬಹಳ ಹತ್ತಿರದ ಸಂಬಂಧಗಳು ಕೂಡ ನಿಷ್ಠುರಕ್ಕೆ ಕಾರಣ ಆಗಿಬಿಡುತ್ತೆ ಕುಟುಂಬದ ಒಳಗಡೆ ಅಂತ ಹೇಳ್ತಾರೆ. ಸೊ ಸಮಾಧಾನಗಳನ್ನು ಕಂಡುಕೊಳ್ಳೋದು ತುಂಬ ಅವಶ್ಯಕ. ವಾಗ್ವಾದಗಳನ್ನು ಮಾಡದೇ ಇರೋದು ಕುಟುಂಬದಲ್ಲಿ ತುಂಬ ಒಳ್ಳೆಯದು. ಯಾಕಂದರೆ ಎಲ್ಲ ಗ್ರಹಗಳು ತುಂಬ ಒಳ್ಳೆ ಪೊಸಿಷನಲ್ಲಿ ಇದ್ದಾರೆ. ಯಾವಾಗ ಯಾವಾಗ ರಾಜಯೋಗಗಳು ಸೃಷ್ಟಿಯಾಗುತ್ತೋ ಅಲ್ಲಿ ಕಂಟಕಗಳು ಕೂಡ ಜಾಸ್ತಿ ಇರುತ್ತೆ. ನಮ್ಮ ವಾಗ್ವಾದ ಅಥವಾ ವಿಚಾರ, ವ್ಯಕ್ತಿತ್ವ ಮಂಡನೆ ಇದೆಲ್ಲವೂ ಕೂಡ ಸ್ವಲ್ಪ ಹೈಪರ್ ಆಕ್ಟಿವ್ ಅಲ್ಲೇ ಇರುತ್ತೆ. ಇದು ಕೆಲವು ಕೌಟುಂಬಿಕ ನಿಷ್ಠುರಗಳನ್ನು ಸೃಷ್ಟಿ ಮಾಡುತ್ತೆ. ಬಟ್ ಒಳ್ಳೆಯದರ ಜೊತೆ ಸ್ವಲ್ಪ ಕೆಟ್ಟದ್ದು ಅಂತ ತಗೋಬಹುದು. ತುಂಬ ಒಳ್ಳೆಯದಿದೆ ಮಕರ ರಾಶಿಯವರಿಗೆ. ಸಮಾಧಾನದಲ್ಲಿ ಹೋದರೆ ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಖಂಡಿತವಾಗ್ಲೂ ಕಾಣ್ತೀರಾ. ಆರೋಗ್ಯದ ವಿಚಾರದಲ್ಲಿ ಯಾವುದೇ ಹೆಚ್ಚಿನ ಸಮಸ್ಯೆಗಳು ಬರೋದಿಲ್ಲ. ಯಾವುದೇ ಸಮಸ್ಯೆಗಳು ತುಂಬ ಲಾಂಗ್ ಟರ್ಮ್ ಇಂದ ಇದ್ರೂ ಕೂಡ ಈಗ ಪರಿಹಾರಗಳನ್ನು ಮಾಡ್ಕೋಬಹುದು ಸ್ನೇಹಿತರೆ. ಸರ್ಪದೋಷಗಳ ಪರಿಹಾರವಾದರೆ ಆರೋಗ್ಯ ತುಂಬ ಅಭಿವೃದ್ಧಿ ಆಗುತ್ತೆ. ಮಕರ ರಾಶಿಯವರಿಗೆ ಹೆಚ್ಚಿನ ಸಮಸ್ಯೆಗಳು ಆಗುವುದಿಲ್ಲ. ವಾಗ್ವಾದಗಳನ್ನು ಮಾಡಿಕೊಳ್ಳಬೇಡಿ. ಸೌಮ್ಯವಾಗಿದ್ದರೆ ಅನುಕೂಲಗಳು ತುಂಬ ಜಾಸ್ತಿ ಸಿಗುತ್ತೆ ಮಕರ ರಾಶಿಯವರಿಗೆ. ಧನಾಗಮನಗಳಿಗೆ ಬಹಳ ಉತ್ತಮವಾದಂಥ ಸಮಯ ಇದು. ನವೆಂಬರ್ ಎರಡನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ತಾರರ ತನಕ ಶುಕ್ಲ ಸ್ವಕ್ಷೇತ್ರದಲ್ಲಿ ಇರ್ತಾರೆ. ಬಹಳಷ್ಟು ತುಂಬ ಲಾಂಗ್ ಟರ್ಮಿಂದ ಮಾಡಿಕೊಂಡು ಬಂದಿರುವ ವ್ಯವಸ್ಥೆಗಳು ಈಗ ಅನುಕೂಲಗಳನ್ನು ಕೊಡುತ್ತೆ ಅಂತ ಹೇಳಬಹುದು. ಅಂದರೆ ನಾಲ್ಕೈದು ತಿಂಗಳುಗಳಿಂದ ಮಾಡಿರುವಂಥ ಇನ್ವೆಸ್ಟ್ಮೆಂಟ್ಗಳ ಒಂದು ಲಾಭಗಳನ್ನು ಈ ಸಮಯದಲ್ಲಿ ನೀವು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಪರಾಕ್ರಮದಲ್ಲಿ ಶನಿ ಇದ್ದಾನೆ, ಅವನ ಮೇಲೆ ಗುರು ದೃಷ್ಟಿ ಬೀಳುತ್ತೆ. ಒಡಹುಟ್ಟುಗಳ ನಡುವೆ ಸಾಮರಸ್ಯ ಉತ್ತಮವಾಗಿರುತ್ತೆ. ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಈಗ ಪರಿಹಾರ ಆಗೋದಕ್ಕೆ ಇದು ಒಂದು ಉತ್ತಮ ಸಮಯ. ಪ್ರಯತ್ನ ಮಾಡಿದರೆ ಖಂಡಿತ ಅನುಕೂಲ ಆಗುತ್ತೆ ಸ್ನೇಹಿತರೆ. ಬ್ಯಾಂಕ್ ಲೋನ್ಗಳು ಮತ್ತು ಹಣಕಾಸಿನ ಅಭಿವೃದ್ಧಿಗಳು ಖಂಡಿತವಾಗ್ಲೂ ನಿರೀಕ್ಷೆ ಮಾಡಬಹುದು. ಈ ತಿಂಗಳಲ್ಲಿ ಹುಸಿಯಾಗುವುದಿಲ್ಲ. ನವೆಂಬರ್ ಇಪ್ಪತ್ತಾರರ ತನಕ ಬಹಳ ಉತ್ತಮವಾದಂಥ ಸಮಯ. ಫೈನಾನ್ಷಿಯಲ್ ತುಂಬ ಇಂಪ್ರೂವ್ಮೆಂಟ್ ಆಗುವಂಥ ಸಮಯ. ಇನ್ವೆಸ್ಟ್ಮೆಂಟ್ಗಳ ಬಗ್ಗೆ ಎಚ್ಚರಿಕೆ ಇಟ್ಕೊಳ್ಬೇಕು. ವಿದ್ಯೆ, ಮಾತೃ, ವಾಹನ, ಸುಖ, ಪ್ರಾಪರ್ಟಿ ಅನ್ನುವಂತಹ ಸ್ಥಾನಾಧಿಪತಿ ಕುಜ ಏಕದಶದಲ್ಲಿದ್ದಾನೆ. ಮಕರ ರಾಶಿಯವರು ಯಾವುದೇ ಹೊಸ ಪ್ರಾಪರ್ಟಿ ಖರೀದಿ ಮಾಡುವಂಥದ್ದು, ಮಾರುವಂಥದ್ದು, ಮನೆ ಕಟ್ಟುವಂತಹ ವಿಚಾರಗಳು ಇದೆಲ್ಲವೂ ಕೂಡ ಅನುಕೂಲಕ್ಕೆ ಬರುತ್ತೆ. ಡಿಸೆಂಬರ್ ಐದರ ತನಕ ಬಹಳ ಉತ್ತಮ ಉತ್ತಮವಾದಂಥ ಸಮಯ. ಈಗ ಯಾವುದೇ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಮುಂದೆ ಅದು ಸಕ್ಸಸ್ಸನ್ನು ಖಂಡಿತ ಕೊಡುತ್ತೆ. ಖಂಡಿತ ಮುಂದುವರಿಸಬಹುದು. ವಾಹನದ ಪರಿವರ್ತನೆಗಳು, ಹೊಸ ವಾಹನ ಖರೀದಿ ಮಾಡುವಂಥ ವಿಚಾರಗಳು ಕೂಡ ಅನುಕೂಲಗಳನ್ನು ಮಾಡಿಕೊಡುತ್ತೆ. ವಿದ್ಯಾರ್ಜನೆ ಮಾಡುವಂತಹ ಮಕ್ಕಳಿಗೆ ಒಂದು ಅದ್ಭುತವಾದಂತಹ ಸಮಯ ಇದು. ಬಹಳಷ್ಟು ಏಳಿಗೆ ಅಭಿವೃದ್ಧಿಗಳನ್ನು ಖಂಡಿತವಾಗ್ಲೂ ಕೊಡುತ್ತೆ. ಸಂತಾನದ ಅಂಚಿನಲ್ಲಿ ಇರುವವರಿಗೆ ಇದು ಒಂದು ಅತಿ ಉತ್ತಮ ಸಮಯ. ಈ ಸಮಯದಲ್ಲಿ ಸಂತಾನ ಪಡೆಯುವುದಾದರೆ ಬಹಳ ಒಂದು ಉತ್ತಮ ಯೋಗದಲ್ಲಿ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳಬಹುದು. ವಿದ್ಯಾರ್ಜನೆ ಮಾಡುವಂತಹ ಮಕ್ಕಳಿಗೆ ಖಂಡಿತ ಉತ್ತಮವಾದಂತಹ ಸಮಯ. ವಿದೇಶದಲ್ಲಿ ವಿದ್ಯೆ, ವ್ಯಾಸಂಗ, ಉದ್ಯೋಗ ಎವ್ರಿಥಿಂಗ್ ತುಂಬ ಚೆನ್ನಾಗಾಗುತ್ತೆ. ಷಷ್ಠಾಧಿಪತಿ ಬುಧ ಏಕದಶದಲ್ಲಿದ್ದಾನೆ, ಕುಜನ ಯುತಿಯಲ್ಲಿದ್ದಾನೆ. ಯಾವುದೇ ಶತ್ರು ಬಾಧೆಗಳು ಇರುವುದಿಲ್ಲ. ಒಬ್ಬರಿಂದ ಒಬ್ಬರಿಗೆ ಅನುಕೂಲಗಳನ್ನು ಖಂಡಿತ ನಿರೀಕ್ಷೆ ಮಾಡಬಹುದು. ಸಪ್ತಮ ಮಾಂಗಲ್ಯ ಸ್ಥಾನದಲ್ಲಿ ಗುರು ಉಚ್ಚ ಕ್ಷೇತ್ರದಲ್ಲಿದ್ದಾನೆ. ದಂಪತಿಗಳ ನಡುವೆ ಆರೋಗ್ಯ, ಮಾನಸಿಕ ನೆಮ್ಮದಿ ಇದೆಲ್ಲ ಹೆಚ್ಚಾಗುವುದಕ್ಕೆ ಅಥವಾ ಒಂದು ನೆಮ್ಮದಿಯನ್ನು ಕಾಣುವಂಥ ಸಮಯ. ವೈವಾಹಿಕ ಜೀವನದ ಎಕ್ಸ್ಟೆಂಡ್ ಅಂದರೆ ವೈವಾಹಿಕ ಜೀವನದಲ್ಲಿರುವವರು ಅಲ್ಲಿ ಅಂದರೆ ವಿವಾಹದ ಅಂಚಿನಲ್ಲಿ ಇರುವಂಥವರಿಗೆ ಮಂಗಳ ಕಾರ್ಯಗಳಿಗೆ ಇದು ಒಂದು ಉತ್ತಮವಾದಂಥ ಸಮಯ ಅಂತ ಹೇಳ್ಬೋದು. ಮಕರ ರಾಶಿಯವರಿಗೆ ಸಾಮಾನ್ಯವಾಗಿ ಸಾಡೆ ಸಾತ್ ಮುಗಿದ ಮೇಲೆ ಬರ್ತಾ ಇರುವಂಥ ಇದು ಒಂದು ಉತ್ತಮ ಸಮಯ ಅಂತಾನೆ ಹೇಳ್ಬೋದು. ಇದನ್ನು ಈ ಸಮಯದಲ್ಲಿ ಏ ಏನೇ ಪ್ರಯತ್ನಗಳು ಮಾಡಿದರೂ ಕೂಡ ಮುಂದೆ ಅದರಿಂದ ಖಂಡಿತ ಅನುಕೂಲಗಳು ಉಂಟಾಗುತ್ತೆ. ಅಷ್ಟಮಾಧಿಪತಿ ಸೂರ್ಯ ಕರ್ಮ ಉದ್ಯೋಗ ಕ್ಷೇತ್ರದಲ್ಲಿದ್ದಾನೆ. ಉದ್ಯೋಗದಲ್ಲಿ ಏನಾದರೂ ಅನುಕೂಲಗಳನ್ನು ಎಕ್ಸೈಟ್ ಮಾಡಿದರೆ, ಅಂದರೆ ನೀವು ಅನುಕೂಲಗಳನ್ನು ಮಾಡಿದ್ರೆ ಸಿಗುತ್ತೆ, ಖಂಡಿತ ಸಿಗುತ್ತೆ. ನವೆಂಬರ್ ಹದಿನಾರರ ನಂತರದಲ್ಲಿ ಇದನ್ನು ಬಹಳ ಅನುಕೂಲಗಳನ್ನು ಕಾಣ್ತೀರಾ. ಟೆನ್ಷನ್ಗಳು ತುಂಬ ಕಡಿಮೆ ಆಗುತ್ತೆ. ಅನಾವಶ್ಯಕ ವಾಗ್ವಾದಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಭಾಗ್ಯಾಧಿಪತಿ ಬುಧ ಏಕದಶದಲ್ಲಿದ್ದಾನೆ. ಪಿತ್ರಾರ್ಜಿತ ಆಸ್ತಿ, ಪ್ರಾಪರ್ಟಿ ಇದೆ, ಎಲ್ಲ ಅಭಿವೃದ್ಧಿ ಮಾಡಿಕೊಳ್ಳುವಂಥ ಸಮಯ ಇದಾಗಿರುತ್ತೆ. ತುಂಬ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ. ಈ ಸಮಯದಲ್ಲಿ ಖಂಡಿತ ಅನುಕೂಲಗಳನ್ನು ಕಾಣ್ತಾ ಹೋಗ್ತೀರಾ ಸ್ನೇಹಿತರೆ. ಪಿತೃವಿನ ಒಂದು ಅನುಗ್ರಹ ಆಶೀರ್ವಾದ ಪಡೆಯುವುದಕ್ಕೆ ಬಹಳ ಉತ್ತಮವಾದಂಥ ಸಮಯ. ಕರ್ಮ ಉದ್ಯೋಗದಲ್ಲಿ ಶುಕ್ಲ ಸ್ವಕ್ಷೇತ್ರದಲ್ಲಿರ್ತಾನೆ. ಮಕರ ರಾಶಿಯವರಿಗೆ ಯಾವುದಾದರೂ ಹೊಸ ಉದ್ಯೋಗ ಅಥವಾ ಉದ್ಯೋಗದ ಪರಿವರ್ತನೆಗಳು ಅಥವಾ ಉದ್ಯೋಗದಲ್ಲಿ ಪ್ರಮೋಷನ್ಗಳು ಖಂಡಿತ ಸಿಗುವಂಥ ಸಮಯ. ಈ ಸಮಯದಲ್ಲಿ ಬರುವಂತಹ ಯಾವುದೇ ಎಕ್ಸ್ಟೈನ್ ಅಂದರೆ ಬರುವಂಥ ಯಾವುದೇ ಕೆಲಸ ಕಾರ್ಯ ಇರ್ಬೋದು, ಬಂದರೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಖಂಡಿತ ಒಳ್ಳೆಯದು. ಏಕದಶ ಲಾಭ ಸ್ಥಾನದಲ್ಲಿ ಭೂಮಿಕಾರಕನಾದ ಕುಜ ಏಕದಶದಲ್ಲಿದ್ದಾನೆ. ಪ್ರಾಪರ್ಟಿ ಅನ್ನುವಂಥದ್ದು ಯಾವುದೇ ಇಶ್ಯೂಸ್ ಇದ್ದರೂ ಕೂಡ ಡಿಸೆಂಬರ್ ಐದರ ಒಳಗಡೆ ತುಂಬ ಉತ್ತಮ ಸ್ಥಿತಿಗೆ ಬರುತ್ತೆ. ಅಂದರೆ ಐದಾರು ತಿಂಗಳಿಂದ ಪೆಂಡಿಂಗಲ್ಲಿ ಇದ್ದರೆ ಈಗೊಂದು ರಿಸಲ್ಟ್ ಕಾಣುವಂಥ ಸಮಯ ಇದಾಗಿರುತ್ತೆ. ತುಂಬ ಚೆನ್ನಾಗಿದೆ, ಗುರುಬಲ ಇದೆ. ನೀವು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೇಕಾಗುತ್ತೆ. ಈ ಟೈಮನ್ನು ಯುಟಿಲೈಸ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು. ನೀವು ಅನಾವಶ್ಯಕವಾಗಿ ಬೇಡದ ವಾದ, ಬೇಡದ ಖರ್ಚು ಮಾಡ್ಕೊಂಡು ಕೂತ್ಕೊಂಡು ಏನು ನಂಬಿಕೆನೇ ಇಲ್ಲ ಅನ್ನೋರು ಖಂಡಿತ ಇದರಲ್ಲಿ ಶುಭ ಫಲ ಕಾಣೋದಕ್ಕಾಗಲ್ಲ. ಯಾಕಂದರೆ ಇದು ತಾತ್ಕಾಲಿಕ ಗುರುಬಲ, ಇದು ಸುಮ್ಮನೆ ನಾವು ಹೇಳೋದಲ್ಲ. ಮತ್ತು ಜನವರಿಯಿಂದ ನಿಮಗೆ ಗುರುಬಲ ಬರುತ್ತೆ, ಆದರೆ ನೀವು ಕಾಯಬೇಕಾಗುತ್ತೆ. ಹಾಗಾಗಿ ಈಗ ಬಂದಿರೋ ತಾತ್ಕಾಲಿಕ ಗುರುಬಲದಲ್ಲಿ ನೀವು ಯಾವ ಥರ ನಿಮ್ಮ ಯುಟಿಲೈಸನ್ನು ಮಾಡ್ಕೋಬೇಕು ಟೈಮನ್ನು ಅನ್ನೋದನ್ನು ನೀವು ಡಿಪ ಮಾಡ್ಕೋಬೇಕಾಗುತ್ತೆ. ನೀವು ಮಾಡೋ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಇದು ಅದ್ಭುತವಾದಂಥ ಸಮಯ ಇದು. ಪ್ರಾಪರ್ಟಿ, ವಾಹನ, ಮಾತೃವಿನ ಆರೋಗ್ಯ, ಸುಖಾಂಶಗಳಿಗೆ ಸಂಬಂಧಪಡುವ ಎಲ್ಲ ವಿಚಾರಗಳು ಕೂಡ ಅನುಕೂಲ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಹೆಚ್ಚಿನ ಅಭಿವೃದ್ಧಿಗಾಗಿ ಸ್ವಲ್ಪ ಗುರುಗಳ ದರ್ಶನ ಮಾಡಿ, ಗುರುಗಳ ಆರಾಧನೆ ಮಾಡಿ, ದತ್ತಾತ್ರೇಯರ ಸ್ತೋತ್ರಗಳನ್ನು ಓದಿ. ಯಾಕಂದರೆ ಮಕರ ರಾಶಿ ಎನ್ನುವಂಥದ್ದು ಗುರುಗೆ ನೀಚ ಕ್ಷೇತ್ರವಾಗಿರುವುದರಿಂದ ಆ ರಾಶಿಯ ಮೇಲೆ ಗುರುವಿನ ಅಂತಹ ಒಲವೇನೂ ಇರುವುದಿಲ್ಲ. ಬಟ್ ಈಗ ಅವನು ಇರುವಂಥ ಪೊಸಿಷನ್ ಹಂಡ್ರೆಡ್ ಪರ್ಸೆಂಟ್ ಮಕರ ರಾಶಿಯವರಿಗೆ ತುಂಬ ಉತ್ತಮ ಸ್ಥಿತಿಯಲ್ಲಿ ಎಲ್ಲಿದೆ. ಗುರುವನ್ನು ಸ್ವಲ್ಪ ಒಲಿಸಿಕೊಂಡರೆ ತುಂಬ ಹೆಚ್ಚಿನ ಅನುಕೂಲಗಳನ್ನು ಕಾಣ್ತೀರಾ. ನಿಮ್ಮ ಎಲ್ಲ ಅಪೇಕ್ಷೆಗಳು ಅಂದರೆ ಈಡೇರಿಸುವ ಸ್ಥಿತಿಯಲ್ಲಿ ಇರ್ತಾನೆ ಗುರು. ಖಂಡಿತ ಗುರುವಿನ ಆರಾಧನೆ ಮಾಡಿ, ಮಕರ ರಾಶಿಯವರಿಗೆ ಶುಭ ಫಲಗಳನ್ನು ಕೊಡುತ್ತೆ. ಎಲ್ಲ ನವಗ್ರಹಗಳು ಕೂಡ ನವೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಶುಭ ಫಲವನ್ನೇ ಕೊಡಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಕೆ, ನೋಡಿದ್ರಲ್ಲ, ನವೆಂಬರ್ ತಿಂಗಳಲ್ಲಿ ಗುರು ಶುಕ್ರ ಸಮ್ಮಿಲನದಿಂದ ಅಂದರೆ ಗುರು ಶುಕ್ರರ ಆಗಮನದಿಂದ ಯಾವೆಲ್ಲ ಶುಭ ಫಲಗಳಿವೆ ಈ ಮಕರ ರಾಶಿಯವರಿಗೆ. ಗುರುಬಲ ಕೂಡ ಇದೆ, ತಾತ್ಕಾಲಿಕ ಗುರುಬಲ. ಹಾಗಾಗಿ ನೀವು ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಗುರುವಿನ ಗುರುವನ್ನು ಒಲಿಸ್ಕೊಂಡ್ರೆ ಖಂಡಿತ ನಿಮಗೆ ಗುರುಬಲ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ, ಇದಾಗಿತ್ತು ಇವತ್ತಿನ ಮಕರ ರಾಶಿಯವರ ರಾಶಿ ಭವಿಷ್ಯ, ನವೆಂಬರ್ ತಿಂಗಳ ರಾಶಿ ಭವಿಷ್ಯ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ವಿಷಯ ಪೂರ್ತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಡಿ, ಮತ್ತು ಓಂ ಧನಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಖಂಡಿತ ನಿಮಗೆ ನಾವು ಹಾಕೋ ವಿಡಿಯೋಸ್ ಎಲ್ಲ ತಕ್ಷಣ ಬರುತ್ತೆ, ನೋಟಿಫಿಕೇಷನ್ಗೆ ನೋಡ್ಬೋದು ಸ್ನೇಹಿತರೆ. ಹಾಗೆ ಯಾರೆಲ್ಲ ಮದುವೆಗೆ ಪ್ರಯತ್ನ ಪಡ್ತಾ ಇದ್ದೀರಾ, ಖಂಡಿಶ ಖಂಡಿತ ಡಿಸೆಂಬರ್ ಐದರ ಒಳಗಡೆ ಖಂಡಿತ ನಿಮಗೆ ಯೋಗಗಳು ಕೂಡಿ ಬರುತ್ತೆ. ವಿವಾಹಾದಿ ಯೋಗಗಳು ಮತ್ತು ಸಂತಾನದ ಅಂಚಿನಲ್ಲಿರುವವರಿಗೆ ಖಂಡಿತ ಶುಭ ಫಲಗಳೇ ಸೊ ದೊರೆಯುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಕಂಕಣ ಭಾಗ್ಯ ಈ ಮಕರ ರಾಶಿಯವರಿಗೆ ಕೂಡಿ ಬರ್ತಾ ಇದೆ. ನಿಮ್ಮ ಪ್ರಯತ್ನದ ಮೇಲೆ ಅದು ನಿಂತಿರುತ್ತೆ, ನೀವು ಪ್ರಯತ್ನವನ್ನು ಬಿಡಬೇಡಿ. ಖಂಡಿತ ಯಾರೆಲ್ಲ ವಿವಾಹ ಆಗಿಲ್ಲ ಅಂಥವರಿಗೆ ವಿವಾಹದ ಯೋಗ ಕೂಡ ಕೂಡಿ ಬರ್ತಾ ಇದೆ ಅಂತ ಹೇಳ್ಬೋದು. ಇದು ತಾತ್ಕಾಲಿಕ ಗುರುಬಲ. ಹಾಗಾಗಿ ನೀವು ಈ ಟೈಮನ್ನು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಜೀವನದಲ್ಲಿ ಒಳ್ಳೆಯ ಶುಭ ಫಲಗಳನ್ನೇ ಕಾಣ್ತಾ ಹೋಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.